ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾವು ಬೆಂಗಳೂರಲ್ಲಿ ಇದ್ವಿ, ಎಲ್ಲೂ ಆಚೆ ಹೋಗಿಲ್ಲ. ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ಬಜಾಜ್ ಅವರು ಒಂದು ವರ್ಲ್ಡ್ಸ್ ಫಸ್ಟ್ ಒಂದು ಸಿ ಎನ್ ಜಿ ಬೈಕ್ ನ ಲಾಂಚ್ ಮಾಡಿದ್ರು ಜುಲೈ ಫಿಫ್ತ್. ಸೊ ಅವಾಗ ನಮ್ಗೆ ಅದನ್ನ ಓಡ್ಸಕ್ಕೆ ನಮ್ಗೊಂದು ಚಾನ್ಸ್ ಸಿಕ್ಕಿಲ್ಲ, ಬಟ್ ಇವಾಗ ನಮ್ಗೊಂದು ರಿವ್ಯೂ ಅದು ಬಂದಿದೆ. ಸೊ ಇವಾಗ ಈ world's first C N G motorcycle, so Bajaj Freedom one twenty five, ಇದರ ಡಿಸೈನ್ ಆಲ್ರೆಡಿ ನೋಡಿರ್ತೀರ, ಬಟ್ ನೋಡದೇ ಇರೋರಿಗೆ ಇದು ಡಿಸೈನ್ ಬಗ್ಗೆ ಒಂದು ಚಿಕ್ಕ ಸಮರಿ ಕೊಡ್ತೀನಿ. ಪ್ಲಸ್ ಟ್ಯಾಂಕ್ ಕೆಪಾಸಿಟಿ ಏನಿದೆ, ಪ್ಲಸ್ ವೇರಿಯನ್ಸ್, ಪ್ರೈಸಿಂಗ್, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಹಾಗೆ ತುಂಬಾ ಮುಖ್ಯವಾಗಿ ಈ ಸಿ ಎನ್ ಜಿ ಈ ಗಾಡಿ ಹೆಂಗ್ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ಈ ವಿಡಿಯೋ ನೋಡೋಣ. ಬನ್ನಿ, ಈ ವಿಡಿಯೋ ಶುರು ಮಾಡೋಣ. ಸೊ ಸ್ಟಾರ್ಟಿಂಗ್ ವಿತ್ ಇದರ ಒಂದು ಪ್ರೈಸಿಂಗ್ ಅಂಡ್ ವೇರಿಯಂಟ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಿಮಗೆ ಮೂರು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಸೊ ಬೇಸಿಕ್ ವೇರಿಯಂಟ್ ಅಲ್ಲಿ ನಿಮಗೆ ಬರೀ ಡ್ರಮ್ಮೇ ಸಿಗುತ್ತೆ ಎರಡಕ್ಕೂ. ಸೊ ಮಿಡ್ ವೇರಿಯಂಟ್ ಅಲ್ಲಿ ನಿಮಗೆ drum with L E D ಸಿಗುತ್ತೆ. ಎಲ್ ಇ ಡಿ ಅಂದ್ರೆ ನಿಮಗೆ head lamp and tail lamp ಮಾತ್ರ, ಹ್ಯಾಲೋಜನ್ ಇಂಡಿಕೇಟರ್ಸ್ ಸಿಗುತ್ತೆ. But top of the line variant, ಇಲ್ಲಿ ನೀವು ನೋಡ್ತಾ ಇರೋದು top of the line variant. ಇದರಲ್ಲಿ ನೋಡಿದ್ರೆ ನಿಮಗೆ disc with L E D ಸಿಗುತ್ತೆ. ಸೊ ಬೇಸ್ ವೇರಿಯಂಟ್ ನ ಪ್ರೈಸ್ ನೋಡಿದ್ರೆ ನಿಮಗೆ ninety five thousand rupees ex showroom. ಅದೇ ತರ ನಿಮಗೆ top of the line variant ನೋಡಿದ್ರೆ ನಿಮಗೆ one lakh ten thousand rupees ನಿಮಗೆ ಎಕ್ಸ್ ಶೋರೂಮ್ ಪ್ರೈಸ್ ಆಗಿದೆ. ಸೊ ಇದೆಲ್ಲ ಒಂದು ಪ್ರೈಸಿಂಗ್ ಅಂಡ್ ವೇರಿಯಂಟ್ಸ್ ಬಗ್ಗೆ ಆಯ್ತು. ಹಂಗೆ ಇದರ ಕಲರ್ ಆಪ್ಷನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಿಮಗೆ ಸೆವೆನ್ ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಬ್ಲಾಕ್ ಅಂಡ್ ಸಿಲ್ವರ್ ಒಂದು ಡ್ಯೂಯಲ್ ಟೋನ್ ಫಿನಿಶ್. ಸೊ ಇದೆಲ್ಲ ಒಂದು price, variant and colour options ಬಗ್ಗೆ ಆಯ್ತು. ಮೇನ್ ಆಗಿ ಇವಾಗ ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ನೀವು ಇಲ್ಲಿ ನೋಡುವಾಗಲೇ ನಿಮ್ಗೆ ಕಾಣಿಸುತ್ತೆ, ಒಂದು ಸರ್ಕ್ಯುಲರ್ ಆಗಿಲ್ಲ, ಬಟ್ ಒಂದು ಸೊ ಒಂದು ಆಕ್ಟಗನ್ ಶೇಪ್ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ನೀವು ಸಡನ್ ಆಗಿ ನೋಡಿದಾಗ ಸರ್ಕ್ಯುಲರ್ ಶೇಪ್ ಅಲ್ಲೇ ಸಿಗುತ್ತೆ. ಸೊ ಇನ್ ಬಿಟ್ವೀನ್ ನಿಮ್ಗೆ ಒಂದು ಸಿಂಗಲ್ ಕ್ಲಸ್ಟರ್ ಅಲ್ಲೇ ನಿಮಗೆ ಹೊರಗಡೆ ಒಂದು ಸ್ಪ್ರೆಡ್ ಮಾಡಿದ್ದಾರೆ. ಬಟ್ ಇರೋದು ಒಂದೇ ಒಂದು L E D head lamp. So ಅದ್ರಲ್ಲಿ ನಿಮಗೆ ಹೈ ಬೀಮ್, ಲೋ ಬೀಮ್ ಎರಡು ನೋಡ್ಬೋದು ನೀವು. ಅದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಲೋ ಬೀಮ್. ಸೊ ಇದರಲ್ಲಿ ನಿಮಗೆ ಹೈ ಬೀಮು ಇದರಲ್ಲಿ ಸಿಗುತ್ತೆ. ಸೊ ನೈಟ್ ಟೈಮಲ್ಲಿ ಇದರ ವಿಸಿಬಿಲಿಟಿ ಚೆಕ್ ಮಾಡಿದ್ವಿ, ತುಂಬಾ ಒಂದು ಡಿಸೆಂಟ್ ಆಗಿರೋ ಒಂದು ವಿಸಿಬಿಲಿಟಿ ಇದೆ. ತುಂಬಾ ಹೈ ರೇಂಜ್ ಅಂತಾನೆ ಹೇಳಕ್ಕಾಗಲ್ಲ. ಸೊ ಒಳ್ಳೆ ಒಂದು ವಿಷನ್ ನಿಮ್ಗೆ ನೈಟ್ ಟೈಮಲ್ಲಿ ಖಂಡಿತ ಸಿಗುತ್ತೆ. ಅದೇ ತರ ನಿಮ್ಗೆ ಇಂಡಿಕೇಟರ್ಸ್ ಹ್ಯಾಲೋಜನ್ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ನೀವು ನೋಡಿದ್ರೆ ಇದು ಒಂದು ಟೆಲಿಸ್ಕೋಪಿಕ್ ಫೋಕೆ, ಬಟ್ ನಿಮ್ಗೆ ಒಂದು ಫೋಕ್ ಕವರ್ ಕೊಟ್ಟಿರೋದು ಸ್ವಲ್ಪ ಮುಂದೆ ನೋಡುವಾಗ ಒಂದು ಸ್ಪೋರ್ಟಿನೆಸ್ ಆಡ್ ಮಾಡುತ್ತೆ. ಅದೇ ತರ ನಿಮ್ಗೆ ಒಂದು ಬಾಡಿ ಕಲರ್ಡ್ ನಿಮ್ಗೆ ಮಡ್ಗಾರ್ಡ್ ಕೊಟ್ಟಿದ್ದಾರೆ. ಬಟ್ ಒಂದು ಸ್ಪೋರ್ಟಿನೆಸ್ ಇಲ್ಲ ಒಂದು ಎಸ್ಥೆಟಿಕ್ ಪರ್ಪಸ್ಗೆ ನಿಮ್ಗೆ ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಪ್ಲೇಟ್ಸ್ ಅಲ್ಲಿ ಕೊಟ್ಟಿರೋದು ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಾ ಇರೋ ಬಂದ್ಬಿಟ್ಟು ಒಂದು ಸೆವೆಂಟೀನ್ ಇಂಚ್ ವೀಲ್ಸ್. ನಾವು ಆಲ್ರೆಡಿ ಹೇಳಿರೋ ತರ ಇದೊಂದು ಡಿಸ್ಕ್ ವೇರಿಯಂಟ್ ಅನ್ನೋದಕ್ಕೆ ನಿಮಗೆ ರೈಟ್ ಅಲ್ಲಿ ಡಿಸ್ಕ್ ನೋಡೋಕೆ ಸಿಗುತ್ತೆ. ಸೊ ಹಂಗೆ ಸೈಟ್ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ, ಬಜಾಜ್ ಅವರು ಕ್ಲೇಮ್ ಮಾಡೋದು ಇದು ಈ ತರ ಒಂದು ಕಮ್ಯೂಟ್ ಬೈಕ್ ಸೆಗ್ಮೆಂಟ್ ಅಲ್ಲಿ ಯಾರು ಇಷ್ಟು ದಿವಸದಿಂದ ಒಂದು ಡಿಸೈನ್ ವೈಸ್ ಯಾವುದೇ ತರ ಒಂದು ಇಂಪ್ರೊವೈಸೇಷನ್ ಮಾಡಿಲ್ಲ.
ಎಲ್ಲರೂ ಒಂದು ಎಲ್ಲ ಒಂದು ಸಿಮಿಲರ್ ಕೈಂಡ್ ಆಫ್ ಡಿಸೈನ್ಸ್ ಇದೆ ಅಂತಾರೆ. ಅದ್ರಲ್ಲಿ ನಾನು ಒಂದು ಅಷ್ಟು ಮಟ್ಟಿಗೆ ನಾನು ಅದು ಒಪ್ಕೊಳ್ತೀನಿ. ಯಾಕಂದ್ರೆ ಕಮ್ಯೂಟ್ ಬೈಕ್ಸ್ ಸೆಗ್ಮೆಂಟ್ ಅಲ್ಲಿ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಡಿಸೈನ್ ಕೊಟ್ಟಿರೋದು ಇದಕ್ಕೆ. ಯಾಕಂದ್ರೆ ನನಗೆ ನೋಡುವಾಗ ಒಂದು ಸ್ಪೋರ್ಟಿ ಲುಕ್ ಇದೆ, ಪ್ಲಸ್ ಡೈಲಿ ಕಮ್ಯೂಟ್ ಯೂಸ್ ಮಾಡೋ ತರ ಇದರ ಒಂದು ಮೈಲೇಜ್, ಅದ್ರ ಬಗ್ಗೆ ನಾನು ಈ ವಿಡಿಯೋ ಮುಂದೆ ಹೇಳ್ತೀನಿ. ಕಂಟಿನ್ಯೂಸ್ ಆಗಿ ಈ ವಿಡಿಯೋನ ನೋಡಿ. ಸೊ ಈ ಡಿಸೈನ್ ವೈಸ್ ನಂಗೆ ತುಂಬಾನೇ ಇಷ್ಟ ಆಯಿತು. ಯಾಕಂದ್ರೆ ಈ ಡಿಸೈನ್ ಅಲ್ಲಿ ಮೇಜರ್ ಆಗಿ ರೋಲ್ ಪ್ಲೇ ಮಾಡೋದು ಯಾವ್ದಂತ ನೋಡಿದ್ರೆ ನೀವು ಇಲ್ಲಿ ನೋಡ್ತಾ ಇರುವ ಈ ಒಂದು ಲಾಂಗ್ ಸೀಟ್ಸ್. ಸೊ ಈ ಲಾಂಗ್ ಸೀಟ್ಸ್ ಇರೋದ್ರಿಂದ ನಾವು ಕುತ್ಕೊಳ್ಳೋಕೆ ತುಂಬಾನೇ ಕಂಫರ್ಟಬಲ್ ಆಗಿದೆ. ಫಾರ್ ಎಕ್ಸಾಂಪಲ್, ನಾವು ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ಬೇಕಂದ್ರೆ ಇಲ್ಲ ಮಗುನ ಕೂರ್ಸ್ಕೊಂಡು ಹೋಗ್ಬೇಕಂದ್ರೆ ಅವ್ರಿಗೂ ಒಂದು ಚಿಕ್ಕ ಸೀಟ್ ಇಲ್ಲಿ ಪ್ರೊವೈಡ್ ಮಾಡಿರೋ ತರ ನಂಗೆ ಫೀಲ್ ಇದೆ. ಯಾಕಂದ್ರೆ ಪರ್ಸನಲ್ ಆಗಿ ನನ್ನ ಮಗುನ ನಾನು ಇದರಲ್ಲಿ ಟ್ರೈ ಮಾಡಿದೆ, ಒಂದು ಕಂಫರ್ಟ್ ಚೆನ್ನಾಗೇ ಸಿಕ್ತು. ಯಾಕಂದ್ರೆ ನಾರ್ಮಲ್ ಬೈಕಲ್ಲಿ thanks ಇರುತ್ತೆ, ಇದು ಆ ಒಂದು ಪರ್ಪಸ್ಗೆ, ಫ್ಯಾಮಿಲಿ ಪರ್ಪಸ್ಗೆ, ಡೈಲಿ ಕಮ್ಯೂಟ್ ಅಂದ್ರೆ ಮುಕ್ಕಾಲ್ ಭಾಗ ಫ್ಯಾಮಿಲಿ ಪರ್ಸನ್ಸ್ ಯೂಸ್ ಮಾಡೋದು. ಈ ಸೀಟ್ಸ್ ನಂಗೆ ತುಂಬಾನೇ ಒಂದು ಅನುಕೂಲ ಆಯಿತು ಡೈಲಿ ಪ್ರಾಕ್ಟಿಕಾಲಿಟಿಗೆ. ಅದೇ ತರ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಟೂ ಲೀಟರ್ ಟ್ಯಾಂಕ್. ಆ ಟ್ಯಾಂಕ್ಗೂ ಸ್ಕೂಪ್ ಕೊಟ್ಟು ಪ್ಲಸ್ ಅದೇ ತರ ಒಂದು ಎಸ್ಥೆಟಿಕ್ ಪರ್ಪಸ್ ನ ಇನ್ನೂ ಎನ್ಹಾನ್ಸ್ ಮಾಡೋ ತರ ಸ್ಪೋರ್ಟಿಗೆ ನಿಮ್ಗೆ ಇಲ್ಲೊಂದು ಬ್ರಷ್ಡ್ ಅಲ್ಯೂಮಿನಿಯಂ ಅಲ್ಲಿ ಒಂದು ಪ್ಲೇಟಿಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ಬಜಾಜ್ ಫ್ರೀಡಮ್ ಅಂತ ಅವ್ರ ಲೋಗೋನು ಪ್ಲಸ್ ಈ ಬ್ರಾ ಈ ಮಾಡೆಲ್ನ ಒಂದು ನೇಮ್ ಅದ್ರಲ್ಲಿ ಕೊಟ್ಟಿರೋದು ಇನ್ನೂ ಚೆನ್ನಾಗಿದೆ. ಸೊ ಈ ಟೂ ಲೀಟರ್ ಜೊತೆಗೆ ನಿಮ್ಗೆ ಇದ್ರ ಕೆಳಗಡೆ ಒಂದು two K Gs of cylinder ಕೊಟ್ಟಿದ್ದಾರೆ, ಸಿ ಎನ್ ಜಿ ಸಿಲಿಂಡರ್. ಅದು ಈ ವಿಡಿಯೋ ನಾನು ಮುಂದೆ ತೋರಿಸ್ತೀನಿ ಅದು ಹೆಂಗ್ ಪ್ಲೇಸ್ಮೆಂಟ್ ಆಗಿದೆ ಅಂತ. ಸೊ ನೆಕ್ಸ್ಟ್ ಹಂಗೆ ನಿಮ್ಗೆ ಇನ್ನೂ ಹೇಳಕ್ ಹೋಗ್ಬೇಕಾದ್ರೆ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಇದರ ಒಂದು one twenty five C C engine, ಇದರ ಪವರ್ ಫಿಗರ್ ಹತ್ರದಲ್ಲೇ ನಾನು ನಿಮ್ಗೆ ಹೇಳ್ತೀನಿ. ಅದೇ ತರ ನಿಮ್ಗೆ ಎಕ್ಸಾಸ್ಟ್ ಮೇಲೆ ನಿಮ್ಗೊಂದು ಸಿಲ್ವರ್ ಫಿನಿಶ್ ಕ್ಯಾಪ್ ಕೊಟ್ಟಿರೋದು ನಿಮ್ಗೆ ಸ್ಪೋರ್ಟಿನೆಸ್ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ಇದೆಲ್ಲ ಒಂದು ಸೈಡ್ ಡಿಸೈನ್ ಬಗ್ಗೆ ಆದ್ರೆ, ನೆಕ್ಸ್ಟ್ ಹಂಗೆ ರಿಯರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಒಂದು ಫಂಕ್ಷನಲ್ ಅಂಡ್ ಪ್ರಾಕ್ಟಿಕಾಲಿಟಿಗೆ ಆಡ್ ಆನ್ ಆಗೋ ತರ ಒಂದು ಗ್ರಾಬ್ ರೈಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋ ಒಂದು L E D tail lamp with halogen indicators and ಸ್ವಲ್ಪ ರಿಫ್ಲೆಕ್ಟರ್ಸ್ ಇದೆ. ನೈಟ್ ಟೈಮ್ ಅಲ್ಲಿ ಒಂದು ಸೇಫ್ಟಿ ಪರ್ಪಸ್ಗೆ ಒಂದು ಆಡ್ ಆನ್ ಆಗೋ ತರ ರಿಫ್ಲೆಕ್ಟರ್ಸ್ ಕೊಟ್ಟಿದ್ದಾರೆ. ಆ ನೈಟ್ ಟೈಮ್ ವಿಸಿಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ನಿಮ್ಗೆ ಸ್ಯಾರಿ ಗಾರ್ಡ್ ಕೊಟ್ಟಿದ್ದಾರೆ, ಅದನ್ನ ಸಿಂಗಲ್ ಸ್ಯಾರಿ ಗಾರ್ಡ್ ಆಗಿ ಕೊಡದೆ ಸ್ಪ್ಲಿಟ್ ಮಾಡಿ ಕೊಟ್ಟಿದ್ದಾರೆ. ಅದೇ ತರ ನೀವು ಒಂದ್ ಮಳೆಗಾಲದಲ್ಲಿ ಇಲ್ಲ ಯಾವ್ದಾದ್ರು ಒಂದು ಸ್ಲಶಿ ರೋಡ್ಸ್ ಅಲ್ಲಿ ಓಡಿಸ್ತಾ ಇರುವಾಗ ಪಿಲಿಯನ್ ರೈಡರ್ಸ್ಗಾಗ್ಲಿ ಇಲ್ಲ ಹಿಂದೆ ಬರೋರ್ಗಾಗ್ಲಿ ಯಾವುದೇ ತರ ಒಂದು ಡಿಸ್ಕಂಫರ್ಟ್ ಇರಬಾರ್ದು ಅಂತ ನಿಮ್ಗೆ ಇಲ್ಲಿ ಒಂದು ಟೈರ್ ಹಗ್ಗರ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಈ ಗಾಡಿಯ ಒಂದು ಡಿಸೈನ್ ಬಗ್ಗೆ ಆಯ್ತು. ಸೊ ಇವಾಗ ಈ ಗಾಡಿಯ ಒಂದು ಸ್ಪೆಸಿಫಿಕೇಶನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಆಲ್ರೆಡಿ ಹೇಳಿರೋ ತರ ಈ top of the line variant ನಿಮ್ಗೆ ಒಂದು ಡಿಸ್ಕ್ ಇದೆ, ಪ್ಲಸ್ ಸೆವೆಂಟೀನ್ ಇಂಚ್ ವೀಲ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರೋದು ಒಂದು one twenty five C C engine. So ಇದರ ಪವರ್ ಫಿಗರ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಪೆಟ್ರೋಲ್ ಅಲ್ಲಿ ಆಗಲಿ ಇಲ್ಲ ಸಿ ಎನ್ ಜಿ ಅಲ್ಲಿ ಆಗಲಿ ಬಜಾಜ್ ಕ್ಲೇಮ್ ಮಾಡ್ತಾ ಇರೋದು ಇದು ಬಂದು ನಿಮಗೆ nine point five B H P of power. ಅದೇ ತರ ನಿಮಗೆ nine point seven newton meters of peak torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದರ ಒಂದು ರೇಂಜ್ ಬಗ್ಗೆ ಹೇಳ್ಬೇಕಾದ್ರೆ ನಾವು ಇದನ್ನ ಬಂದ್ಬಿಟ್ಟು ಲೀನಿಯರ್ ಥ್ರಾಟಲ್ ಅಲ್ಲೂ ಟ್ರೈ ಮಾಡಿದ್ವಿ, ಅದೇ ತರ ಹೈಯರ್ ಥ್ರಾಟಲ್ ಅಲ್ಲೂ ಟ್ರೈ ಮಾಡಿದ್ವಿ. ಲೀನಿಯರ್ ಥ್ರಾಟಲ್ ಟ್ರೈ ಮಾಡ್ತಾ ಇರುವಾಗ ಅವ್ರು ಏನೇ ಕ್ಲೇಮ್ ಮಾಡಿದ್ರು per K G hundred, so ಎರಡು ಕೆ ಜಿಗೆ ಟೂ ಹಂಡ್ರೆಡ್ ಕ್ಲೇಮ್ ಮಾಡ್ತಾ ಇದ್ದಾರೆ. ಅದೇ ತರ ಎರಡು ಲೀಟರ್ ಪೆಟ್ರೋಲ್ಗೆ ಬಂದ್ಬಿಟ್ಟು hundred and thirty kilometers, over all ಆಗಿ three hundred and thirty kilometers cumulative ಆಗಿ ಅವ್ರು ಕ್ಲೇಮ್ ಮಾಡಿರೋದು. ಬಟ್ ನಾನು ಇದನ್ನ ಒಂದು ಲೀನಿಯರ್ ಥ್ರಾಟಲ್ ಒಂದು thirty five to forty kilometers per hour ಓಡಿಸ್ತಾ ಇರುವಾಗ ಒಂದು ನನಗೆ sixty one to sixty two per K G ತೋರಿಸ್ತಾ ಇತ್ತು. ಅದೇ ತರ ನಾನು ಒಂದು ಹೈ ಆಕ್ಸಿಲೇಷನ್ ಒಂದು seventy five to eighty kilometers per hour ನಾನು ಕ್ರೂಸ್ ಮಾಡ್ತಾ ಇರುವಾಗ ಅದು ಬಂದ್ಬಿಟ್ಟು ನಿಮಗೆ forty one to forty two per K G ಅದು ನಮ್ಗೆ ಆವ್ರೇಜ್ ಆಗಿ ಡಿಸ್ಪ್ಲೇ ಬರ್ತಾ ಇದ್ದಿದ್ದು. ಸೊ ರಿಯಲ್ ವರ್ಲ್ಡ್ ಅದು. ಬಟ್ ನಾವು ಇದು ತುಂಬಾ ಲಾಂಗ್ ಆಗಿ ಟ್ರೈ ಮಾಡಿಲ್ಲ, ಶಾರ್ಟ್ ಡ್ಯೂರೇಷನ್ ಟ್ರೈ ಮಾಡಿದ್ವಿ, ಅದರಲ್ಲಿ ನಮಗೆ ಈ ವೇರಿಯೇಷನ್ಸ್ ಗೊತ್ತಾಯ್ತು. ಸೊ ನಮ್ಮ ಲಾಂಗ್ ರನ್ ಅಲ್ಲಿ ಮಾತ್ರ ಇದು ಬಜಾಜ್ ಕ್ಲೇಮ್ ಮಾಡೋ ಅಷ್ಟು ಅಟ್ಲೀಸ್ಟ್ ಅದರಲ್ಲಿ ಒಂದು ನಿಯರ್ ಬೈ ಮೈಲೇಜ್ ಇದರಿಂದ ಸಿಗುತ್ತೆ ಅಂತ ನಾವು ಲಾಂಗ್ ರನ್ ಅಲ್ಲೇ ಟೆಸ್ಟ್ ಮಾಡಬೇಕು. ನೆಕ್ಸ್ಟ್ ನಿಮಗೆ ಮೈನ್ ಆಗಿ ಸಿ ಎನ್ ಜಿ ಟ್ಯಾಂಕ್ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಮುಂಚೆ ನಾನು ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ಇದರಲ್ಲಿ ನಿಮಗೆ ಒಂದು ರಿವರ್ಸ್ ಲೈಟ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡಿದ್ರೆ ನ್ಯೂ ಟೈರ್, ಸ್ವಲ್ಪ ಟೆಲ್ ಟೈಲ್ ಬಟನ್ಸ್ ಇದೆ, ಫ್ಯೂಲ್ ಇಂಡಿಕೇಶನ್ಸ್ ಇದೆ. ಸೊ ಇಲ್ಲಿ ನೀವು ನೋಡಿದ್ರೆ ನಿಮಗೆ ಆನ್ the ಗೋಲಿ ನೀವು C N G to petrol switch ಮಾಡೋ ಬಟನ್ ಇದೆ. ಇವಾಗ ಪೆಟ್ರೋಲ್ ಅಲ್ಲಿ ಇದೆ. ನಾನು as soon as C N G switch ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಸಿ ಎನ್ ಜಿ ಅಂತ ಒಂದು ಇಂಡಿಕೇಶನ್ ಬರುತ್ತೆ. ಪ್ಲಸ್ ಇಲ್ಲಿ ನಿಮಗೆ ಸಿ ಎನ್ ಜಿ ಮೋಡ್ ತೋರಿಸುತ್ತೆ. ಪ್ಲಸ್ ಇದರಲ್ಲಿ ನಿಮಗೆ ಒಂದು ಆರ್ ಓಡೋಮೀಟರ್ ಇದೆ, ಸ್ಪೀಡೋಮೀಟರ್ ಇದೆ. ಸೊ ಇಲ್ಲಿ ನಿಮಗೆ ಗಾಡಿಗೆ ಬೇಕಾಗಿರೋ ಒಂದು ಆವ್ರೇಜ್ ಫ್ಯೂಲ್ ಎಫಿಷಿಯನ್ಸಿ ಎಷ್ಟು ನೀವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಆ ಥರ ಸೊ ಹಲವಾರು ವಿಷಯಗಳನ್ನ ನೀವು ನೋಡ್ಬೋದು. ಪ್ಲಸ್ ನೀವು ಇನ್ನೊಂದು ನೋಟಿಸ್ ಮಾಡಿದ್ರೆ ಇಲ್ವಾ ಅಂತ ಗೊತ್ತಿಲ್ಲ, ನಾನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆನ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಒಂದು ಬ್ಲೂಟೂತ್ನ ಒಂದು ಇಂಡಿಕೇಶನ್ ಬರುತ್ತೆ. ಸೊ ಆ ಬ್ಲೂಟೂತ್ನ ಇಂಡಿಕೇಶನ್ ಏನಂದ್ರೆ ಇಲ್ಲಿ ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ ಬ್ಲೂಟೂತ್ ಇಂಡಿಕೇಶನ್. ಸೊ ನಿಮ್ಮ ಫೋನ್ನ ಬಂದ್ಬಿಟ್ಟು ಇದರಲ್ಲಿ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಕಾಲ್ಸ್ನ ಬಂದ್ಬಿಟ್ಟು ನೀವು ಇಲ್ಲಿರೋ ಬಟನ್ಸ್ ಮುಖಾಂತರ ಒಂದು ರಿಸೀವ್ ಮಾಡೋದು ಇಲ್ಲ ಕಟ್ ಮಾಡೋದು ನೀವು ಮಾಡ್ಕೋಬಹುದು. ಸೊ ಆರಾಮಾಗಿ ಯಾವುದೇ ಒಂದು ಡಿಫಿಕಲ್ಟಿ ಇಲ್ಲದೆ ನೀವು ಇದನ್ನ ಬ್ಲೂಟೂತ್ ಮುಖಾಂತರ ನಿಮ್ಮ ಫೋನ್ನ ಇದರಲ್ಲಿ ಕನೆಕ್ಟ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇದರ C N G tank placement ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಿಮಗೆ ಸೀಟ್ ಕೆಳಗಡೆ ಇದರ ಓಪನಿಂಗ್ ಲಿಡ್ ಕೊಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ಯಾವುದೇ ಥರ ಒಂದು ಎಫರ್ಟ್ ಹಾಕದೆ ನೀವು ಇದನ್ನ ತೆಗಿಬೋದು. ಸೊ ಇಲ್ಲಿ ನೀವು ನೋಡಿದ್ರೆ ನಿಮಗೆ ಆ ಟೂ ಕೆ ಜಿನ ಒಂದು ಸಿಲಿಂಡರ್ನ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ರೋಬಸ್ಟ್ ಟೆರೈಲ್ ಫ್ರೇಮ್ ಇದ್ರಲ್ಲಿ ಕೊಟ್ಟಿದ್ದಾರೆ for additional safety. So Bajaj ಏನ್ ಕ್ಲೇಮ್ ಮಾಡ್ತಾ ಇದಾರೆ ಅಂದ್ರೆ ಇದನ್ನ ಬಂದ್ಬಿಟ್ಟು around eleven kinds of test ಇದು ಗೋತ್ರು ಆಗಿದೆ. ಫ್ರಂಟ್ ಕೊಲಿಷನ್ ಆಗಲಿ, ಸೈಡ್ ಇಂಪ್ಯಾಕ್ಟ್ ಆಗಲಿ, ಫಾರ್ವರ್ಡ್ ಕೊಲಿಷನ್ ಆಗಲಿ, ಅದೇ ತರ ಒಂದು ಟ್ರಕ್ ಟೆಸ್ಟ್ ಇದ್ರ ಮೇಲೆ ಮಾಡಿದ್ದಾರೆ. ಸೊ ಈ ತರ ಹಲವಾರು ಟೆಸ್ಟ್ ಮಾಡಿನೂ ಇದರಲ್ಲಿ ಇರೋ ಒಂದು ಪ್ರೆಷರ್ ಗೇಜ್ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಅದು ಪ್ರೆಷರ್ ಗೇಜು. ಸೊ ಇದರ ಒಂದು ಪ್ರೆಷರ್ ಗೇಜ್ ಎಷ್ಟಂತ ನೋಡಿದ್ರೆ ನಿಮಗೆ ಟೂ ಹಂಡ್ರೆಡ್ ಇಲ್ಲಿ ನೀವು ನೋಡ್ಬೋದು. ಸೊ ಅದರಲ್ಲೂ ಯಾವುದೇ ತರ ಒಂದು ಲೀಕ್ ಇಲ್ಲ after various kind of test. ಇನ್ನೊಂದು ಏನು ಒಂದು ಮುಖ್ಯವಾದ ವಿಷಯ ಅಂದ್ರೆ ಡೈಲಿ ಕನ್ಸ್ಯೂಮರ್ಸು ಇದು ನಾವು ಯಾಕಂದ್ರೆ ಇದು first time in motorcycle segment C N G use ಮಾಡೋದು. ಸೊ ಇದರ ಪ್ರೆಷರ್ ಬಂದ್ಬಿಟ್ಟು ನಿಮಗೆ ಟೂ ಹಂಡ್ರೆಡ್ ಇದರ ಪ್ರೆಷರು. ಯೂಶುವಲ್ ಆಗಿ ತ್ರೀ ವೀಲರ್ಸ್ಗೆಲ್ಲ ಬಂದ್ಬಿಟ್ಟು ಬಂಕಲ್ಲಿ ಎಷ್ಟು ಫಿಲ್ ಮಾಡ್ತಾರೆ ಅಂದ್ರೆ ಒನ್ ಫಿಫ್ಟಿ ಪ್ರೆಷರಲ್ಲಿ ಫಿಲ್ ಮಾಡ್ತಾರೆ. ಸೊ ನೀವು ಅದು ಒನ್ ಫಿಫ್ಟಿ ಸೇಮ್ ಪ್ರೆಷರ್ ಇದ್ರಲ್ಲಿ ಫಿಲ್ ಮಾಡಿದ್ರೆ ಟೂ ಕೆ ಜಿಯಲ್ಲಿ ನಿಮಗೆ ಫುಲ್ ಟೂ ಕೆ ಜಿನೂ ಫಿಲ್ ಆಗಲ್ಲ ಅಂತ ಬಜಾಜ್ ಅವರು ಹೇಳಿದ್ದಾರೆ. ಸೊ ನೀವು ಇದನ್ನ ಫಿಲ್ ಮಾಡುವಾಗ ಖಂಡಿತ ಅವರಿಗೆ ಇನ್ಫಾರ್ಮ್ ಮಾಡಿ ಇದರ ಪ್ರೆಷರ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಅಂತ. ಯಾಕಂದ್ರೆ ಟೂ ಹಂಡ್ರೆಡ್ ಪ್ರೆಷರಲ್ಲಿ ಫಿಲ್ ಮಾಡಿದ್ರೆ ಮಾತ್ರ ನಿಮಗೆ ಎಂಟೈರ್ ಟೂ ಕೆ ಜಿ ಈ ಸಿಲಿಂಡ್ರಲ್ಲಿ ಫಿಲ್ ಆಗತ್ತೆ. ನಾನು ಬಂದ್ಬಿಟ್ಟು ಫೈವ್ ಪಾಯಿಂಟ್ ನೈನ್ ಇದ್ದೀನಿ. ಸೊ ನನಗೆ ತುಂಬಾನೇ ಕಂಫರ್ಟಬಲ್ ಆಗಿದೆ, ಯಾಕಂದ್ರೆ ನಾನು ಟಿಪ್ ಟಾಪ್ ಮಾಡಬೇಕಾಗಿಲ್ಲ, ಆರಾಮಾಗಿ ರೋಡ್ ಮೇಲೆ ಕಾಲ್ನ ಕ್ಲೀನಾಗಿ ನಾನು ಚಾಚಕ್ ಆಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು ನಾನು ರೈಡಿಂಗ್ ಪೊಸಿಷನ್ ಇರುವಾಗ ಇದೆ ನನ್ನ ಸಿಟ್ಟಿಂಗ್ ಎರ್ಗನಾಮಿಕ್ಸ್ ತುಂಬಾ ಅಗ್ರೆಸಿವ್ ಆಗಿಲ್ಲ. ಒಂದು ಕಮ್ಯೂಟ್ ಬೈಕಿಗೆ ಹೆಂಗಿರಬೇಕು, ನಾವು ಒಂದು day to day bumper to bumper ಟ್ರಾಫಿಕಲ್ಲಿ ಓಡಿಸುವಾಗ ಒಂದು ಅಪ್ರೈಟ್ ಪೊಸಿಷನ್ ಇದರಲ್ಲಿ ಇದೆ. ಸೊ ಇದರಲ್ಲಿ ನಾನು ತುಂಬಾ ದೂರ ನಾನು ಟ್ರಾವೆಲ್ ಮಾಡಿಲ್ಲ, ಬರೀ ಸ್ವಲ್ಪ ಡಿಸ್ಟೆನ್ಸಲ್ಲಿ ಟ್ರಾವೆಲ್ ಮಾಡಿದೆ. ಸೊ ನನಗೆ ಸ್ಪೈನಲ್ಲಿ ಆಗಲಿ ಇಲ್ಲ ಸಿಟ್ಟಿಂಗ್ ವೈಸು ಏನೇ ಥರ ಒಂದು ತೊಂದರೆ ಇಲ್ಲ. ಇದರಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಮೋನೋ ಲಿಂಕ್ಡ್ ಅಪ್ ಸಸ್ಪೆನ್ಷನ್ ನಿಮ್ಗೆ ರಿಯರಲ್ಲಿ ಕೊಟ್ಟಿದ್ದಾರೆ, ಫ್ರಂಟಲ್ಲಿ ಟೆಲಿಸ್ಕೋಪಿಕ್. ಸಸ್ಪೆನ್ಷನ್ ವೈಸು ನನಗೆ ಏನೋ ಒಂದು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಪಾಟ್ ಹೋಲಲ್ಲಿ ಗೋ ಥ್ರೂ ಮಾಡುವಾಗ ನನಗೇನೋ ಅಷ್ಟಾಗಿ ಒಂದು ಬಂಪ್ ಆಗಲಿ ಇಲ್ಲ ಒಂದು ತಡ್ಡಾಗಲಿ ನನಗೆ ಫೀಲ್ ಆಗಿಲ್ಲ. ಸೊ ನೆಕ್ಸ್ಟ್ ಮೇಯ್ನಾಗಿ ಇದು ಓಡ್ಸೋಕ್ಕೆ ಡ್ರೈವಿಂಗ್ ಡೈನಾಮಿಕ್ಸ್ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಆಕ್ಚುಲ್ ಆಗಿ ಇದು ಒಂದು ಡೈಲಿ ಕಮ್ಯೂಟ್ ಅಂದ್ರೂ ಅದಕ್ಕೆ ಇನಿಷಿಯಲ್ ಆಗಿ ಬೇಕಾಗಿರೋ ಒಂದು ಪವರ್, ಒಂದು ಬೈಕ್ ನಾರ್ಮಲ್ ಒಂದು ಹಂಡ್ರೆಡ್ ಸಿ ಸಿ ಇಲ್ಲ one twenty five C C bike ಓಡಿಸೋ feel ಇದ್ರಲ್ಲಿ ನಂಗೆ ಸಿಕ್ತಾ ಅಂತ ಕೇಳಿದ್ರೆ ಅದ್ರಲ್ಲಿ ನಂಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಇನಿಷಿಯಲ್ ನಿಮಗೆ ಬಂದ್ಬಿಟ್ಟು ಆಕ್ಸಲರೇಷನ್ ತುಂಬ ಲೀನಿಯರ್ ಆಗಿದೆ. Mid range average mid range ಇದರಲ್ಲಿದೆ. High range ಒಂದಷ್ಟು ಮಟ್ಟಕ್ಕೆ ಪರವಾಗಿಲ್ಲ, ನೀವು ಒಂದು ಸೆವೆಂಟಿ ಪ್ಲಸ್ ಕ್ರೂಸ್ ಮಾಡ್ತಾ ಇರುವಾಗ ನಿಮ್ಗೆ ಒಂದು ಗಾಡಿ ಓಡಿಸೋ ಫೀಲ್ ಸಿಗುತ್ತೆ. ಬಟ್ ಲೋ ಆರ್ ಪಿ ಎಮ್ ಅಲ್ಲಿ ಇಲ್ಲ ಲೋ ಒಂದು twenty thirty kilometres per hour ರೇಂಜಲ್ಲಿ ನೀವು ಸಿಟಿಯಲ್ಲಿ bumper to bumper traffic manoeuvre ಮಾಡುವಾಗ ನಿಮಗೆ ಇನ್ನೂ ಸ್ವಲ್ಪ ಪುಷ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಪೆಟ್ರೋಲಲ್ಲಿ ನಾನು ಸ್ವಿಚ್ ಮಾಡಿದಾಗಲೂ ನನಗೆ C N G to petrol ಏನು ಅಷ್ಟು ಮಟ್ಟಿಗೆ ಏನು ಡಿಫ್ರೆನ್ಸ್ ಗೊತ್ತಾಗಿಲ್ಲ, ಎರಡು ಸಿಮಿಲರ್ ಆಗಿತ್ತು. ಮೈಟ್ ಬಿ ಒಂದು ಫ್ಯೂ ಸೆಕೆಂಡ್ಸ್ ಡಿಫ್ರೆನ್ಸ್ ನನಗೆ ಕಾಣಿಸ್ತು ಥ್ರಾಟಲಲ್ಲಿ. ಬಟ್ ಮೆನಿವರ್ ಮಾಡೋಕ್ಕೆ ತುಂಬಾನೇ ಚೆನ್ನಾಗಿದೆ. ಡೇ ಟು ಡೇ ಕಮ್ಯೂಟ್ಗೆ ನಾವು ಆರಾಮಾಗಿ ಇವಾಗ ಒಂದು ದಿವಸಕ್ಕೆ ಒಂದು forty forty five kilometres travel ಮಾಡ್ತೀವಿ ಅಂದರೆ ಆರಾಮಾಗಿ ಕ್ರೂಸ್ ಮಾಡ್ಕೋಬೋದು. ಬಟ್ ನೀವೊಂದು ಒಂದು ಬೈಕ್ ಎಂತುವಾಗಿ ನೀವು ಇದ್ದು ಇದನ್ನ ಟ್ರೈ ಮಾಡಿದ್ರೆ ಖಂಡಿತ ಇದೊಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೆ ಖಂಡಿತ ಕೊಡುತ್ತೆ. ಇದು ಅವ್ರು ಕ್ಲೇಮ್ ಮಾಡಿರೋದು ಡೈಲಿ ಪ್ರಾಕ್ಟಿಕಾಲಿಟಿಗೆ ಯೂಸ್ ಆಗೋ ಥರ ಒಂದು ಮೈಲೇಜ್ ಜಾಸ್ತಿ ಅವ್ರು ಹೇಳಿರೋ ಥರ ಒಂದು three hundred and thirty eight kilometres cumulative ಅವ್ರು ಕ್ಲೇಮ್ ಮಾಡಿದ್ದಾರೆ. ಬಟ್ ಲಾಂಗ್ ರನ್ನಲ್ಲಿ ನಾವು ಅದು ವೆಯ್ಟ್ ಮಾಡಿ ನೋಡಬೇಕು ಎಷ್ಟು ಮೈಲೇಜ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗತ್ತೆ ಅಂತ. ಪವರ್ ವೈಸ್ ನನಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇದೆ ಒಂದು ಪವರ್ ವೈಸು. ಬಟ್ ಗಾಡಿಯ ಲುಕ್ ವೈಸ್ ಆಗಲಿ ಇಲ್ಲ ಇದರಲ್ಲಿರುವ ಮಿಕ್ಕಿದ ವಿಷಯ ಎಲ್ಲ ನಂಗೆ ತುಂಬಾನೇ ಚೆನ್ನಾಗಿ ಇಷ್ಟ ಆಯಿತು. ಸೊ ಇದೆಲ್ಲ ಬಂದ್ಬಿಟ್ಟು ಈ Bajaj Freedom one twenty ಫೈವ್ನ ನಮಗೆ ಸಿಕ್ಕಿರೋ ಒಂದು ಶಾರ್ಟ್ ಟೈಮಲ್ಲಿ ನಾನು ರಿವ್ಯೂ ಮಾಡಿ ಇದರ ಪರ್ಫಾರ್ಮೆನ್ಸ್ ಅಂಡ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಎಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಈ ಪ್ರೈಸ್ ಬ್ರಾಕೆಟಲ್ಲಿ ಇದ್ರಲ್ಲಿ ಕೊಟ್ಟಿರುವ ಫೀಚರ್ಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and ride safe.